ಸ್ನೇಹಿತರೆ, ಹತ್ತಿ ಬೆಲೆ ಮಾರಾಟ ಮಾಡುತ್ತಿದ್ದರೆ ನಿಮಗೆ ಗೊತ್ತಿರಲಿ, ಹತ್ತಿ ಬೆಲೆ ಎಷ್ಟಿದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಈ ವಿಡಿಯೋ ನೋಡ್ತಿರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಪ್ರಸ್ತುತ ಹತ್ತಿ ಬೆಲೆ ಎಷ್ಟಿದೆ? ಏನಾದರೂ ಹೆಚ್ಚಾಗಿದೆಯಾ? ಈ ದಿನ ನಾವು ಆದೋನಿ ಮಾರ್ಕೆಟಿಯಲ್ಲಿ ಹತ್ತಿ ಬೆಲೆ ಕಳೆದ ತಿಂಗಳದಿಂದ ಎಷ್ಟು ಇದೆ ಎಂಬುದು ತಿಳಿದುಕೊಳ್ಳೋಣ. ಹಾಗೆ ಪ್ರಸ್ತುತ ಮಾರ್ಕೆಟ್ ರೇಟ್ ಎಷ್ಟಿದೆ ತಿಳಿದುಕೊಳ್ಳೋಣ. ಈ ಬಾರಿ ಹತ್ತಿ ಬೆಲೆ ಹೆಚ್ಚಾಗುವುದು ಏನಾದರೂ ಚಾನ್ಸ್ ಇದೆಯಾ ಎಂಬುದು ಕಾಮೆಂಟ್ ಮಾಡಿ ಕೇಳಿ. ಸೆಪ್ಟೆಂಬರ್ ತಿಂಗಳು ಮೊದಲನೇ ವಾರದಲ್ಲಿ ಹತ್ತಿ ಬೆಲೆ 7,790ರಿಂದ 8,050ರಷ್ಟು ಇತ್ತು. ನಂತರ ತಿಂಗಳ ಮಧ್ಯದಲ್ಲಿ ಅದು 7,480ರಿಂದ 7,660 ರೂಪಾಯಿಗಳ ನಡುವೆ ಇತ್ತು. ಈಗ ತಿಂಗಳು ಕೊನೆಗೆ ಬೆಲೆ 7,290ರಿಂದ 7,400 ರೂಪಾಯಿಗಳ ನಡುವೆ ಇದೆ. ಆದರೆ ಹತ್ತಿಯ ಪ್ರಸ್ತುತ ಬೆಲೆ 7,400ರಿಂದ 7,670 ರೂಪಾಯಿಗಳವರೆಗೆ ಇದೆ. ಪ್ರಸ್ತುತ ಮಾರ್ಕೆಟ್ಗೆ ಸುಮಾರು 13,000 ಕ್ವಿಂಟಾಲ್ ಹತ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಹತ್ತಿ ಬೆಲೆ ಎಷ್ಟಾಗುದೆ ಎಂಬುದು ಕಾದು ನೋಡೋಣ. ಮಾರ್ಕೆಟಿಯಲ್ಲಿ ಹತ್ತಿ ರೇಟನ್ನು ದಿನ ದಿನ ತಿಳಿದುಕೊಳ್ಳಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.